belagavi dc ವಿರುದ್ಧ ಹಕ್ಕುಚ್ಯುತಿಗಾಗಿ ದೂರು ಪ್ರಕರಣ ಶಿವಸೇನೆ ಸಂಸದನಿಗೆ ರಾಜ್ಯದ ರಾಜ್ಯಸಭಾ ಸದಸ್ಯ ತಿರುಗೇಟನ್ನು ಕೊಟ್ಟಿರುವಂತದ್ದು. ಮಹಾರಾಷ್ಟ್ರ ಸಂಸದ ಧೈರ್ಯಶೀಲ ಮಾನೆಯಿಂದ ದೂರು ನೀಡಲಾಗಿದೆ. ರಾಜ್ಯೋತ್ಸವ ದಿನ ಬೆಳಗಾವಿ ಜಿಲ್ಲೆಯ ಪ್ರವೇಶವನ್ನು ನಿರ್ಬಂಧಿಸಿದ್ದ ಡಿಸಿ ಸ್ಪೀಕರ್ ಓಂ ಬಿರ್ಲಾ ಭೇಟಿ ಮಾಡಿದ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಡಿಸಿ ವಿರುದ್ಧ ಸುಳ್ಳು ದೂರನ್ನ ಕೊಟ್ಟಿದ್ದ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಬೆಳಗಾವಿ ಡಿಸಿ ಕ್ರಮವನ್ನ ಸಮರ್ಥಿಸಿಕೊಂಡಿದ್ದಾರೆ ರಾಜ್ಯಸಭಾ ಸದಸ್ಯ. ಡಿಸಿಯಿಂದ ಯಾವುದೇ ಹಕ್ಕುಚ್ಯುತಿ ಉಲ್ಲಂಘನೆ ಮಾಡಿಲ್ಲ. ಮಹಾರಾಷ್ಟ್ರ ಗೋವಾ ರಾಜ್ಯದ ಗಡಿಗೆ ಬೆಳಗಾವಿ ಜಿಲ್ಲೆ ಹೊಂದಿಕೊಂಡಿದೆ ಅಂತ ಇದೇ ಸಂದರ್ಭದಲ್ಲಿ ಅವರು ತಿಳಿಸಿದ್ದಾರೆ.
ಇತ್ತೀಚೆಗೆ ಮಹಾರಾಷ್ಟ್ರದ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಧೈರ್ಯಶೀಲ್ ಮಾನೆ ಅವರು ಬೆಳಗಾವಿ ಜಿಲ್ಲಾಧಿಕಾರಿಗಳು ನನ್ನ ಕರ್ತವ್ಯಕ್ಕೆ ಅಡ್ಡಿಪಡಿಸೋದ್ರ ಮುಖಾಂತರ ನನ್ನ ಹಕ್ಕಿಗೆ ಚ್ಯುತಿ ತಂದಿದ್ದಾರೆ ಅಂತ ಹೇಳಿ ಗೌರವಾನ್ವಿತ ಲೋಕಸಭೆಯ ಸ್ಪೀಕರ್ ಆಗಿರ್ತಕ್ಕಂಥ ಓಂ ಬಿರ್ಲಾ ಅವರಿಗೆ ದೂರನ್ನು ಕೊಟ್ಟಿದ್ದರು. ಹೀಗಾಗಿ ನಾನು ಈ ಭಾಗದ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ವಾಸ್ತವ ಸಂಗತಿಯನ್ನು ಗೌರವಾನ್ವಿತ ಸ್ಪೀಕರ್ ಅವರಿಗೆ ತಿಳಿಸ್ಬೇಕಂತೇಳಿ ನಿನ್ನೆ ಅವರಿಗೆ ಭೇಟಿಗೆ ನಾನು ಸಮಯ ಕೇಳಿದ್ದೆ. ಅವರು ಸಮಯ ಕೊಟ್ಟರು. ನಾನು ಹೋಗಿ ಭೇಟಿಯಾದೆ. ಭೇಟಿಯಾದಂಥ ಸಂದರ್ಭದಲ್ಲಿ ಬೆಳಗಾವಿಯ ಒಟ್ಟು ಸ್ಥಿತಿಗತಿ ಬಗ್ಗೆ, ಇಲ್ಲಿರ್ತಕ್ಕಂಥ ವ್ಯವಸ್ಥೆ, ಇಲ್ಲಿರ್ತಕ್ಕಂಥ ನಮ್ಮ ಬಾಂಧವ್ಯದ ಬಗ್ಗೆ, ಅಂದರೆ ಬೆಳಗಾವಿ ಜಿಲ್ಲೆ ಮೂರು ರಾಜ್ಯಗಳ ಗಡಿಗೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಜಿಲ್ಲೆ, ಅಂದರೆ ಕರ್ನಾಟಕದ ಬಾರ್ಡ್ರ್ನಲ್ಲಿದ್ದೀವಿ ನಾವು, ಇನ್ನೊಂದು ಕಡೆ ಮಹಾರಾಷ್ಟ್ರದ ಬಾರ್ಡರು, ಮತ್ತೊಂದು ಕಡೆ ಗೋವಾ ಬಾರ್ಡ್ರು. ಹೀಗಾಗಿ ಅನೇಕ ಭಾಷೆಗಳ ಜನ ಇಲ್ಲಿ ವಾಸವಾಗಿದ್ದಾರೆ. ಈ ಎಲ್ಲ ಭಾಷೆಯ ಜನ ಕೂಡ ನಾವು ಅಣ್ತಮ್ಮಂದಿರಂತೆ ನೂರಾರು ವರ್ಷಗಳಲ್ಲಿ ಇಲ್ಲಿ ಬಾಳಿ ಬದುಕ್ತಾ ಇದ್ದೀವಿ. ಹೀಗಾಗಿ ನವೆಂಬರ್ ಒಂದು ಕರ್ನಾಟಕಕ್ಕೆ ಅತ್ಯಂತ ಮಹತ್ವದ ದಿನ. ಕರ್ನಾಟಕ ಏಕೀಕರಣವಾದ ಮೇಲೆ ಕನ್ನಡ ರಾಜ್ಯೋತ್ಸವ ಮಾಡಬೇಕಾದದ್ದು ಎಲ್ಲ ಕನ್ನಡಿಗರು ಅದನ್ನು ದೊಡ್ಡ ಹಬ್ಬವಾಗಿ ಇಲ್ಲಿ ಆಚರಣೆ ಮಾಡ್ತಾರೆ. ಅದ್ರ ಜೊತೆಗೆ ಸುವರ್ಣಸೌಧ ನಿರ್ಮಾಣ ಆದಮೇಲೆ ಬೆಳಗಾವಿಯ ವಿಧಾನಮಂಡಲದ ಅಧಿವೇಶನ ಇಲ್ಲಿ ಬೆಳಗಾವಿಯಲ್ಲಿ ನಡೀತದೆ, ಚಳಿಗಾಲದ ಅಧಿವೇಶನ. ಈ ಎರಡೂ ಸಂದರ್ಭಗಳನ್ನು ಉಪಯೋಗ ಮಾಡಿಕೊಂಡು ಕೆಲವರು ಕಪ್ಪು ದಿನಾಚರಣೆ ಅಂದರೆ ಕರಾಳ ದಿನಾಚರಣೆ ಮಾಡಬೇಕಂತೇಳಿ ಮಾಡ್ತಾಯಿದ್ರು. ಒಬ್ಬ ಸನ್ಮಾನ್ಯ ಮಹಾರಾಷ್ಟ್ರದ ಸಂಸದರಾಗಿರ್ತಕ್ಕಂಥ ಧೈರ್ಯಶೀಲ್ ಮಾನೆ ಅವರು ಅದರಲ್ಲಿ ಪಾಲ್ಗೊಳ್ಳುವ ಮೂಲಕ ತಾವು ಇಲ್ಲಿ ಬರಬೇಕಂತೇಳಿ ಪ್ರಯತ್ನ ಮಾಡ್ತಾಯಿದ್ರು. ಇಂಥ ಸಂದರ್ಭದಲ್ಲಿ ಒಂದು ಸುವರ್ಣಸೌಧದಲ್ಲಿ ವಿಧಾನಮಂಡಲದ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕಾದದ್ದು ಜಿಲ್ಲಾಡಳಿತದ ಮುಖ್ಯ ಹೊಣೆಯಾಗಿರ್ತದೆ. ಹೀಗಾಗಿ ಜಿಲ್ಲಾಧಿಕಾರಿಗಳು ಕಾನೂನು ರೀತಿಯಾದಂಥ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ದೃಷ್ಟಿಯಿಂದ ಆ ನಿರ್ಣಯವನ್ನು ತಗೊಂಡಿದ್ದಾರೆ ಹೊರತು ಅದು ಸಂಸದರ ಹಕ್ಕು ಚ್ಯುತಿ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ನಾನು ಅವ್ರಿಗೆ ಮನವರಿಕೆ ಮಾಡಿದ್ದೇನೆ. ಮಾನ್ಯ ಸಂಸ ಸ್ಪೀಕರ್ ಅವರು ಕೂಡ ನನಗೆ ಭರವಸೆ ನೀಡಿದ್ದಾರೆ. ಯಾವುದೇ ಸಂಸದರು ನನಗೆ ಈ ರೀತಿಯಾದ ದೂರುಗಳನ್ನು ಕೊಟ್ಟಾಗ ಒಬ್ಬ ಸ್ಪೀಕರ್ ಆಗಿ ಸಂಸದರ ಹಕ್ಕಿಗೆ ಚ್ಯುತಿ ಬರಲಾರದ ರೀತಿಯಲ್ಲಿ ನಾನು ನೋಡಬೇಕಾಗ್ತದೆ. ಆದರೆ ಬೆಳಗಾವಿ ಒಂದು ವಿಶೇಷ ಸಂದರ್ಭ ಆಗಿರೋದ್ರಿಂದ ನಾನು ಏಕಪಕ್ಷೀಯವಾದಂಥ ಯಾವುದೇ ನಿರ್ಣಯಗಳನ್ನು ಮಾಡೋದಿಲ್ಲ.
ತಾವು ಇದ್ರ ಬಗ್ಗೆ ಕಳವಳ ವ್ಯಕ್ತಪಡಿಸುವಂಥ ಅಗತ್ಯ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಅವರು ನನಗೆ ಹೇಳಿದ್ದಾರೆ. ನಾನು ಕೂಡ ಸನ್ಮಾನ್ಯ ನಮ್ಮ ಸಂಸದ ಸ್ನೇಹಿತರಾಗಿರ್ತಕ್ಕಂಥ ಧೈರ್ಯಶೀಲ್ ಮಾನೆ ಅವರಿಗೆ ಅನೇಕ ಬಾರಿ ನಾವು ಒಟ್ಟಿಗೆ ಪ್ರಯಾಣ ಮಾಡ್ತೀವಿ ಬೆಳಗಾವಿ ಏರ್ಪೋರ್ಟ್ನಿಂದ. ಯಾವಾಗಲೂ ನಮ್ಮ ಜಿಲ್ಲಾಡಳಿತ ನಿಮಗೆ ಅಗೌರವ ತೋರಿಸಿಲ್ಲ, ತೋರಿಸೋ ಪ್ರಶ್ನೆನೂ ಬರೋದಿಲ್ಲ. ದೇಶದ ಯಾವುದೇ ಭಾಗಕ್ಕೆ ತಾವು ಹೋಗಲಿಕ್ಕೆ ಮುಕ್ತ ಅವಕಾಶ ಇದೆ. ಆದರೆ ವಿಶೇಷ ಸಂದರ್ಭಗಳಲ್ಲಿ ನಾವು.